ಇದು ಚನ್ನಪಟ್ಟಣದ ವರದರಾಜಸ್ವಾಮಿ ದೇವಸ್ಥಾನದ ಅಂಗವಾಗಿ ದೇವರು ರೋಷಾವೇಶದಿಂದ ಕೋಟಿ ಸಿಡಿಲು ಭೂಮಿಗೆ ಬಡದಂತೆ ನರಸಿಂಹದೇವರ ಪ್ರಕಟವಾದ ಒಂದು ಉತ್ಸವ ಇಲ್ಲಿ ನಡೀತಾ ಇದೆ. ನರಸಿಂಹದೇವರು ರೋಷಾವಿಷ್ಟರಾಗಿದ್ದಾರೆ. ನಾವು ಕಂಬದಿಂದ ಒಡೆದು ಬಂದು ನರಸಿಂಹದೇವರು ಚಟ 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 ದೂರಂ ಮೋಹಯ ಭ್ರಾಮಯಾರಿನ್ ಕಡಿ ಕಡಿ ಕಡಿಕಾಯಂ ಜ್ವಾರಯ ಸ್ಫೋಟಯಸ್ವ ಜಹಿ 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 ವೇಗಂ ಶತ್ರವಂ ಸಾನುಬಂಧಂ ದಹ ದಹ ನರಸಿಂಹ ಸತ್ಯವೀರ್ಯಾಹಿತಂ ಮೇ ವೀರಸಿಂಹನೇ ನಾರಸಿಂಹನೇ ದಯಾಪಾರವಾರನೆ. ಇದೀಗ ನಿಧಾನವಾಗಿ ನರಸಿಂಹದೇವರನ್ನು ಓಲೈಸುತ್ತಾ ತೂಗಾಡಿಸುತ್ತಾ ಹಿರಣ್ಯಕಶಿಪುವಿನ ಸಂಹಾರವಾಗಿದೆ. ಈಗ ದೇವರನ್ನು ನಿಧಾನವಾಗಿ ಸಮಾಧಾನಪಡಿಸುವುದಕ್ಕಾಗಿ ದೇವರನ್ನು ನಿಧಾನವಾಗಿ ಓಲೈಸುತ್ತಾ ದೇವರ ಸನಿಹಕ್ಕೆ ಪ್ರಹ್ಲಾದ ಬಾಲಕನನ್ನು ಮುಂದೆ ಬಿಟ್ಟು ಇದೊಂದು ವೀರಸಿಂಹನೇ ನಾರಸಿಂಹನೇ ದಯಾಪಾರವಾರನೆ ಭಯ ನಿವಾರಣೆ ಸಂಸಾರ ವೃಕ್ಷದ ಮೂಲ ಬೇರರಿಸು ಕೇಳುವ ಬಿರುದು ಭಯಂಕರ ಘೋರಾವತಾರ ಕರಾಳವದನ.
ಘೋರ ರೂಪ ಸಂಹಾರ ಮಾಯಾಕಾರ ಕ್ರೂರ ದೈತ್ಯರ ಶೋಕ ಕಾರಣ ಇದು ಭವ. ಈರೇಳು ಭುವನ ಸಾಗರದೊಡೆಯ ರೌದ್ರ ನಾಮಕ ವಿಜಯ ವಿಠಲ ವೀರರ ಸಾತ್ಪಂಗ ಕಾರುಣ್ಯ ಪಾಂಗ. ಮಗುವಿನ ರಕ್ಕಸನು ಹಗಲಿರುಳು ಬಿಡದೆ ಹಗಲಿಂದಲೇ ಹೊಯ್ದು ನಗಪನ್ನಗವನ ಗಗನ ಮಿಗಿಲಾದ ಗಣಿತ ಬಾಧೆಯಲ್ಲಿ ನೆನೆದು ಬಗೆದು ಸಾವು ಬಗೆದು ಕೊಲ್ಲುತ್ತಿರಲು. ಹೇ ಜಗದ ವಲ್ಲಭನೆ ಸುಗುಣನಾದಿಗನೆ ನಿಗಮ ವಂದಿತನೆ ತೊಲಗುತ್ತ ಬಕುತ ರಥದಲ್ಲಿ ತೊಲಗನೆಂದು ಮಿಗೆ ಕೂಗುತ್ತಲಿರಲು.